Ganesha Sharada ಗುರುಭ್ಯೋ ನಮಃ. ಶೃಂಗೇರಿ ಶಾರದಾ ಪೀಠದಲ್ಲಿ ನಾಳೆ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಶೃಂಗೇರಿಯ ಮತ್ತು ಪೀಠದ ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತಹ ಒಂದು ಸಂದರ್ಭಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಸಾಕ್ಷಿಯಾಗಲಿದ್ದಾರೆ. ಈ ಐವತ್ತು ಸಾವಿರ ಜನದಲ್ಲಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯಿಂದ ಸುಮಾರು ಒಂದು ನಲವತ್ತು ಸಾವಿರ ಜನ ಮತ್ತು ಶೃಂಗೇರಿ ಕೊಪ್ಪ ತಾಲೂಕಿನ ಒಂದು ಹತ್ತು ಸಾವಿರ ಜನ ಬರೋ ನಿರೀಕ್ಷೆಯನ್ನು ಹೊಂದಿದ್ದೇವೆ. ಈ ಕಾರ್ಯಕ್ರಮದ ಹಿನ್ನೆಲೆಯನ್ನು ನಾವು ತಿಳ್ಕೋಬೇಕು ಅಂತಂದರೆ, ಶಾರದಾ ಪೀಠದ ಪ್ರಸ್ತುತ ಜಗದ್ಗುರುಗಳು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಸನ್ಯಾಸವನ್ನು ಸ್ವೀಕರಿಸಿ ಐವತ್ತು ವರ್ಷವನ್ನು ಪೂರೈಸಿದ್ದಾರೆ. ಕಳೆದ ವರ್ಷದಿಂದ ಹಿಡಿದು ಈ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಒಂದು ವರ್ಷದ ಅವಧಿಯನ್ನು ಸುವರ್ಣ ಭಾರತಿ ಮಹೋತ್ಸವವನ್ನಾಗಿ ಆಚರಿಸಬೇಕು. ಆ ವರ್ಷದಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಸಮಾಜ ಸ್ನೇಹಿ, ಪರಿಸರ ಸ್ನೇಹಿ ಕಾರ್ಯಕ್ರಮಗಳು ಆಗಬೇಕು ಅಂಥೇಳಿ ಜಗದ್ಗುರುಗಳ ಕರಕಮಲ ಸಂಜಾತರಾದಂತಹ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಅಪ್ಪಣೆ ಮಾಡಿದ್ದು, ಆ ಎಲ್ಲ ಕಾರ್ಯಕ್ರಮಗಳು ಅವರ ಸಂಕಲ್ಪದಿಂದ ನೆರವೇರಿದೆ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಶಾಂಕರ ಸ್ತೋತ್ರ ಪಠಣ ಅನ್ನೋದು ಒಂದು. ಅದರಲ್ಲಿ ಜಗದ್ಗುರು ಶಂಕರಾಚಾರ್ಯರಿಂದ ರಚಿತವಾದಂತಹ ಕಲ್ಯಾಣ ವೃಷ್ಟಿಸ್ತವ, ಶಿವ ಶಿವಪಂಚಾಕ್ಷರ ನಕ್ಷತ್ರಮಾಲ ಮತ್ತು ಲಕ್ಷ್ಮೀ ನರಸಿಂಹ ಕರಾವಲಂಬ, ಈ ಮೂರು ಸ್ತೋತ್ರಗಳು, ಈ ತ್ರಿವೇಣಿ ಸ್ತೋತ್ರಗಳ ಒಂದು ಮಹಾಸಮರ್ಪಣೆ ನಾಳೆ ಜರುಗಲಿದೆ. ಈ ಸ್ತೋತ್ರಗಳನ್ನು ಕಳೆದ ಐದು ತಿಂಗಳಿಂದ ನಮ್ಮ ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಾವಿರಾರು ಕೇಂದ್ರಗಳಲ್ಲಿ ಮಾತೆಯರು, ಪುರುಷರು ಮತ್ತು ಶಾಲಾ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡಿದ್ದು, ನಾಳೆ ಅವರೆಲ್ಲರೂ ತಮ್ಮ ತಮ್ಮ ವಿಭಾಗದಿಂದ ಸುಮಾರು ನಾನ್ನೂರು ಬಸ್ಸುಗಳಲ್ಲಿ ಶೃಂಗೇರಿಗೆ ಆಗಮಿಸ್ತಾ ಇದ್ದಾರೆ. ಇದಕ್ಕೆ ನಾವು ಸುಮಾರು ಒಂದು ಮುನ್ನೂರ ಐವತ್ತು K S R T C ಬಸ್ಗಳು ಮತ್ತು ಒಂದು ಐವತ್ತು ಪ್ರೈವೇಟ್ ಬಸ್ಗಳನ್ನು ವ್ಯವಸ್ಥೆ ಮಾಡಿದ್ದು, ಅವರೆಲ್ಲರೂ ಇಲ್ಲಿಗೆ ಬಂದು ಈ ವಿಶಾಲವಾದಂತಹ ಬೃಹತ್ ವೇದಿಕೆ ನೀವೇನು ಈಗ ನೋಡ್ತಾ ಇದ್ದೀರಿ, ಈ ಬೃಹತ್ ವೇದಿಕೆಯಲ್ಲಿ ಐವತ್ತು ಸಾವಿರ ಜನ ಬಂದು ಸೇರಲಿದ್ದಾರೆ. ಇದರಲ್ಲಿ ಒಬ್ಬ ಕಾರ್ಯಕ್ರಮ ಬೆಳಗ್ಗೆ ಸುಮಾರು ಹತ್ತೂವರೆಯಿಂದ ಪ್ರಾರಂಭವಾದರೆ ಒಂದೂವರೆ ಅಷ್ಟೊತ್ತಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ಈಗ ನೀವು ನೋಡ್ತಾ ಇರೋ ಪೆಂಡಾಲ್ಗಳಲ್ಲಿ ಮಾತೆಯರು, ಪುರುಷರು, ಮಕ್ಕಳು ಎಲ್ಲ ನೆಲದ ಮೇಲೆ ಹಾಗೆ ಮತ್ತು ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂಥ ಒಂದು ವ್ಯವಸ್ಥೆ. ಆಮೇಲೆ ವಿಶೇಷ ಆಹ್ವಾನಿತರಾಗಿ ಕೇಂದ್ರ ಸಚಿವರು ಮತ್ತು ರಾಜ್ಯದ ಮುಖ್ಯ ಸಚಿವರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಅನೇಕ ಗಣ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಉಭಯ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಮತ್ತು ಕರ್ನಾಟಕದ ವಿವಿಧ ಮಠಾಧೀಶರು ಈ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಅವರು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿದ್ದಾರೆ. ನಾಳೆ ನೀವೆಲ್ಲರೂ ಸ್ತೋತ್ರ ಕಲಿತವರಾಗಿದ್ದರೆ ದಯಮಾಡಿ ಈ ಶೃಂಗೇರಿಗೆ ಬನ್ನಿ, ಉಭ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಆ ಸ್ತೋತ್ರಗಳನ್ನು ಪಠಣ ಮಾಡಿ ಶಂಕರಾಚಾರ್ಯರ ಕೃಪೆಗೂ ಶಾರದಾಂಬೆಯ ಕೃಪೆಗೂ ಹಾಗೂ ಉಭಯ ಜಗದ್ಗುರುಗಳ ಕೃಪೆಗೆ ಪಾತ್ರರಾಗೋಣ. ನಾವು ಸ್ತೋತ್ರಗಳನ್ನು ಕಲಿತಿಲ್ಲ ಅಂಥೇಳಿ ನಾವು ಮನೆಯಲ್ಲಿ ಕುಳಿತುಕೊಳ್ಳೋದು ಬೇಡ.
ಟಿ ವಿಯಲ್ಲಿ ನೋಡೋದಿರಲಿ ಅಥವಾ ಬೇರೆ ಚಾನಲ್ಗಳಲ್ಲಿ ನೋಡೋದಕ್ಕಿಂತ ಪ್ರತ್ಯಕ್ಷವಾಗಿ ನೋಡೋದು ಒಂದು ಅನುಭವ, ಅದನ್ನು ನಾವು ಮರೆಯಬಾರ್ದು. ಇಂತಹ ಒಂದು ಸುವರ್ಣ ಅಕ್ಷರದಲ್ಲಿ ಬರೆಯುವಂತಹ ಈ ಕಾರ್ಯಕ್ರಮಕ್ಕೆ ನಮ್ಮ ನೇರ ದೃಷ್ಟಿಯಿಂದಲೇ ನೋಡುವ ಉದ್ದೇಶದಿಂದ ಶೃಂಗೇರಿ, ಕೊಪ್ಪ ಸುತ್ತಮುತ್ತಲಿನ ಜನ ಇದೇ ಕಾರ್ಯ ಈ ವೇದಿಕೆಗೆ ಬಂದು ಕಾರ್ಯಕ್ರಮವನ್ನು ನೋಡಿ ಧನ್ಯತೆಯನ್ನು ಪಡೆಯಿರಿ. ಧನ್ಯವಾದ.